Akashvani MATADATA JUNCTION ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ MATADATA JUNCTION.
ಮತದಾತ ಜಂಕ್ಷನ್ ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್ ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.
ಎಲ್ಲರ ಲಕ್ಷ್ಯ ಒಂದೇ ಆಗಿದೆ. ಎಲ್ಲರ ಬಳಿಯಲ್ಲೂ ಒಂದೇ vote ಇದೆ. voter ಆಗಿ vote ಮಾಡಿ. ಜವಾಬ್ದಾರಿ ಮತ್ತು ಹಕ್ಕಿನಿಂದ ಎಲ್ಲರೂ vote ಮಾಡಿ.
ನಮಸ್ಕಾರ, ನನ್ನ ಹೆಸರು ಸೌಮ್ಯ. ನಾನು ಐ ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇಪ್ಪತ್ನಾಲ್ಕು ವರ್ಷದಿಂದ ಮತದಾನ ಮಾಡ್ತಿದ್ದೀನಿ. ಚುನಾವಣೆ ಹತ್ರ ಬಂದಾಗೆಲ್ಲಾನು ನಾವು ಅದನ್ನ ದೊಡ್ಡ ಹಬ್ಬ ಅಂತ ಭಾವಿಸಿ ಅದರಲ್ಲಿ ಪಾಲ್ಗೊಳ್ಬೇಕು. ಈ ನಡುವೆ ನಾವು ಕೇಳ್ತಿರೋ ಹಾಗೆ ಐವತ್ತೈದು ಪರ್ಸೆಂಟು ಅರವತ್ತು ಪರ್ಸೆಂಟ್ ಮತದಾನ ನಡೆಯುತ್ತೆ ಅಂತಾನೆ ಕೇಳ್ತಾ ಇರ್ತೀವಿ. ಆದ್ರೆ ಯಾವತ್ತು ನಾವು ninety percent ninety five percent ಅಂತ ಕೇಳೋದೇ ಇಲ್ಲ. ಜನ ಏನ್ ಅನ್ಕೋತಾರೆ ಅಂದ್ರೆ, ಈ ನಮ್ಮ ಒಂದು ಮತದಿಂದ ಏನು ಡಿಫರೆನ್ಸ್ ಆಗೋದಿಲ್ಲ, ಲಕ್ಷಾಂತರ ಜನ ಮತ ಮಾಡ್ತಿರ್ತಾರೆ, ಅದ್ರಲ್ಲಿ ನಮ್ದು ಒಂದ್ ಮತ ಏನು ಬದಲಾವಣೆ ತರತ್ತೆ ಅಂತ ಅನ್ಕೊಂಡಿರ್ತಾರೆ. ಮತದಾನ ಯಾಕೆ ಮುಖ್ಯ ಅಂದ್ರೆ, ನಾವು ಈ ಮಹಾನ್ ದೇಶದ ರಚನೆಯನ್ನ ನಾವು ನಿರ್ಧರಿಸ್ತೀವಿ. ನಮ್ ದೇಶದಲ್ಲಿ ಬದಲಾವಣೆ ತರ್ಬೇಕಂದ್ರೆ ನಿಮ್ ಕೈಯಲ್ಲಿ ಹಾಗೆ ನನ್ ಕೈಯಲ್ಲಿ ಇ ವಿ ಎಂ ಬಟನ್ ಇದೆ. ನಾವು ಮತದಾನದ ದಿವಸ ನಾವು ಹೊರ ಹೋಗಿ ನಮ್ಮ ಧ್ವನಿಯನ್ನ ಹೇಳ್ಬೇಕಾಗಿದೆ. ನಾನ್ ನನ್ಗೆ ಭಾರತೀಯರಾಗಿರೋದಕ್ಕೆ ತುಂಬಾ ಹೆಮ್ಮೆ ಇದೆ. ಹದಿನೆಂಟು ವರ್ಷ ಆದ ತಕ್ಷಣ ನಾವು ಮತದಾನ ಮಾಡ್ಬೇಕು, ಇದು ನಮ್ಮ ಜವಾಬ್ದಾರಿ. ನಾನು ಮತದಾನ ಮಾಡ್ತೀನಿ, ನೀವು ಮತದಾನ ಮಾಡಿ.
ನಾನು ಅಶ್ವಿನಿ ವಿಜಯ್. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡುತ್ತಿದ್ದೆ. ನಾನು ಮತದಾನ ಬ್ಯಾಲೆಟ್ ಪೇಪರ್ ಇದ್ದಾಗಲಿಂದ ಈಗಿನ ಇ ವಿ ಎಂ ಯಂತ್ರದವರೆಗೂ ಮಾಡಿದ್ದೇನೆ. ದೇಶದ ಹಿತದೃಷ್ಟಿಯಿಂದ ಮತದಾನ ಬಹಳ ಮುಖ್ಯ. ಈ ಬಾರಿಯೂ ಮತದಾನದಲ್ಲಿ ಎಲ್ಲರೂ ತಪ್ಪದೆ ಭಾಗವಹಿಸಲಿ ಎಂದು ಆಶಿಸುತ್ತೇನೆ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, MATADATA JUNCTION ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ.
ಇವತ್ತು ನಾವು incusiveelection ಇದರ ಬಗ್ಗೆ ಮಾತನಾಡ್ತೇವೆ. ಅಂದ್ರೆ ಚುನಾವಣೆಯಲ್ಲಿ ಮತದಾರರಾಗೋದಿಕ್ಕೆ ಅರ್ಹರಾಗಿರುವಂತಹ ಎಲ್ಲರನ್ನ ಸೇರಿಸುವ ಬಗ್ಗೆ. ಭಾರತದ ನಾಗರಿಕರಾಗಿರುವ ಹಾಗೂ ಯಾರ ವಯಸ್ಸು ಹದಿನೆಂಟು ಆಗಿದೆಯೋ ಆ ಎಲ್ಲ ಜನಗಳ ಬಗ್ಗೆ ನಾವಿವತ್ತು ಮಾತಾಡ್ತೀವಿ. ಅವರು ಯಾವುದೇ ಜಾತಿ, ಧರ್ಮ, ಲಿಂಗ, ಸಾಮಾಜಿಕ ಸ್ಥಾನಮಾನ, ಭಾಷೆ ಮತ್ತು ಸಮುದಾಯಗಳಾಗಿರಬಹುದು. ನಮ್ಮ ಸಂವಿಧಾನದಲ್ಲಿ vote ಮಾಡುವಂಥ ಅಧಿಕಾರ ಎಲ್ಲರಿಗೂ ಕೂಡ ಸಮಾನ ರೂಪದಲ್ಲಿ ಲಭ್ಯ ಆಗಿದೆ ಮತ್ತು ಎಲ್ಲರೂ ಕೂಡ ಮತದಾನದಲ್ಲಿ ಭಾಗವಹಿಸಿದಾಗ ಮಾತ್ರ ಒಂದು ಸದೃಢ ಪ್ರಜಾಪ್ರಭುತ್ವ ಮತ್ತು ಒಂದು ಸದೃಢ ದೇಶ ನಿರ್ಮಾಣ ಆಗತ್ತೆ.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ. ಪ್ರತಿಷ್ಠಿತ ಎಮ್ ಎನ್ ಸಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ದೊಡ್ಡ ಹಬ್ಬ ಬರ್ತಿದೆ. ಯಾವುದಪ್ಪ ಅಂತ ದೊಡ್ಡ ಹಬ್ಬ ಅಂತ ಯೋಚನೆ ಮಾಡ್ತಿದ್ರೆ ಪ್ರಜಾಪ್ರಭುತ್ವದ ಹಬ್ಬ ಅಥವಾ ಚುನಾವಣಾ ಹಬ್ಬ. ನಮ್ಮ ನೆಚ್ಚಿನ ಭಾರತ ಇನ್ನೂ ಸದೃಢ, ಬಲಶಾಲಿ, ಎಲ್ಲದರಲ್ಲೂ ಮುಂಚೂಣಿಯಲ್ಲಿ ಇರಬೇಕು ಅನ್ನೋ ಮಹದಾಸೆ ಏನಿದೆ ಸಾಕಾರ ಆಗಬೇಕು ಅಂತ ಅನ್ನೋ ಹಾಗಿದ್ರೆ ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತದಾನದಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದು. ಸಾಕಷ್ಟು ಸಲ ನಾವು ಕೇಳಿದ್ದೀವಿ, ಹೆಚ್ಚಾಗಿ ನಗರ ಪ್ರದೇಶದಲ್ಲಿ ಕೇವಲ ಶೇಕಡಾವಾರು ಇಪ್ಪತ್ತರಿಂದ ಮೂವತ್ತು ರಷ್ಟು ಮತದಾನ ಆಗಿದೆ. ಮತದಾನದ ಶಕ್ತಿ, ಗುರುತ್ವ ಹಾಗೂ ಜವಾಬ್ದಾರಿನ ಅರ್ಥ ಮಾಡ್ಕೊಂಡಿಲ್ಲ ಜನ, ತುಂಬಾನೇ ಇಗ್ನೋರ್ ಮಾಡ್ತಿದ್ದಾರೆ ಅಂತ. ಅದರಿಂದ ಈ ಸಲ ಹದಿನೆಂಟು ವರ್ಷ ಅದಕ್ಕಿಂತ ಮೇಲ್ಪಟ್ಟ ಎಲ್ಲ ಭಾರತೀಯ ನಾಗರಿಕ ಮತ ಚಲಾಯಿಸೋಣ. ಮತದಾನವನ್ನು ಒಂದು ಪ್ರಾಥಮಿಕ ಅಸ್ತ್ರವಾಗಿ ಉಪಯೋಗಿಸಿ ಯೋಗ್ಯ, ಅರ್ಹ ರಾಜಕೀಯ ನಾಯಕರನ್ನು ಆಯ್ಕೆ ಮಾಡೋಣ. ಅದನ್ನು ನಾವೆಲ್ಲ ತುಂಬ ಹೆಮ್ಮೆ ಪಡೋಣ. ಬನ್ನಿ, ನಮ್ಮ ಪರಿಕಲ್ಪನೆಯ ಭಾರತವನ್ನು ನಿರ್ಮಾಣ ಮಾಡೋಕೆ ನಾವೆಲ್ಲ ಸಹಕರಿಸೋಣ, ಬೇರೆಯವರನ್ನು ಪ್ರೇರೇಪಿಸೋಣ. ವಂದನೆಗಳು.
ಸ್ನೇಹಿತರೆ, ಇವತ್ತು ಈ ನಾಲ್ವರು ಗೆಳೆಯರು ಅಂದರೆ ಬಾಬಿ, ರಶ್ಮಿ, ಆಕಾಶ್ ಮತ್ತು ಆಶಿಕಾ, ಈ ನಾಲ್ಕು ಜನ I T professionals ಆಗಿದ್ದಾರೆ ಮತ್ತು ಈ ವೀಕೆಂಡ್ನಲ್ಲಿ ಕೆಫೆಗೆ ಹೋಗಿದ್ದಾರೆ. ಇವರು incusiveelection ಅಂದ್ರೆ ಚುನಾವಣೆಯಲ್ಲಿ ಎಲ್ಲರ ಪಾಲ್ಗೊಳ್ಳುವಿಕೆಯ ಬಗ್ಗೆ ಸಂವಾದವನ್ನು ನಡೆಸ್ತಾ ಇದ್ದಾರೆ. ಬನ್ನಿ, ಅವರ ಚರ್ಚೆಯಲ್ಲಿ ನಾವು ಸೇರ್ಕೊಳ್ಳೋಣ.
ಹ್ಞೂ ಏನು ಆರ್ಡರ್ ಮಾಡೋಣ? ಎಲ್ರಿಗೂ ಕಾಫಿ ಸಾಕಾ? ಬೇರೆ ಏನಾದರೂ ಬೇಕಾ?
ಬರೀ ಕಾಫಿನಾ? ಏನಾದ್ರೂ ಬೇರೆ ಆರ್ಡರ್ ಮಾಡೋಣವಾ?
ಏನು ಬೇಕು?
ಒಂದ್ ಪ್ಲೇಟ್ ಬೋಂಡಾ ಬೇಕಪ್ಪ ನನ್ಗೆ.
ಅಣ್ಣ, ಒಂದು ಪ್ಲೇಟ್ ಬೋಂಡಾ ಕಾಫಿ ಜೊತೆಗೆ.
ಸರಿ, ಇವತ್ತೇನ್ ವಿಷಯ
Come on come on Bobby, ideal future ಇಷ್ಟಪಡೋದು ಬೇರೆ, ಅದನ್ನ ಪಡ್ಕೊಳ್ಳೋದು ಬೇರೆ. ರಶ್ಮಿ, ನೀನು ಹೇಳು, ಯುವಕರು ನಮ್ಮ ದೇಶದಲ್ಲಿ ಏನೇನು ಬದಲಾವಣೆಯನ್ನ ನಿರೀಕ್ಷೆ ಮಾಡ್ತಾರೆ?
ಹೇಳೆ ರಶ್ಮಿ.
ನಾನಂತೂ ನನ್ನ ಬಗ್ಗೆ ಹೇಳಬಲ್ಲೆ, ಎಲ್ಲರಿಗೂ ಸಮಾನ ಅವಕಾಶಗಳಿರಬೇಕು. ನಾನು ಸಮಾಜದಲ್ಲಿ ಇಂತಹ ಬದಲಾವಣೆನ ಇಷ್ಟಪಡ್ತೀನಿ. ಇಲ್ಲಿ ಜಾತಿ, ಧರ್ಮ, ಲಿಂಗ, ಸ್ಥಳ ಮತ್ತು ಭಾಷೆ ಮುಖ್ಯವಾಗಿರಬಾರ್ದು. ಪ್ರತಿಯೊಬ್ಬರಿಗೂ ತಮ್ಮ ಸಾಮರ್ಥ್ಯಗಳನ್ನು ಪ್ರದರ್ಶಿಸಲು ಸಮಾನ ಅವಕಾಶಗಳು ದೊರೀಬೇಕು ಮತ್ತು ಅದೇ ಅವರ ಪರಿಚಯವಾಗಬೇಕು.
ಓಕೆ ಓಕೆ ಬಾಬಿ, ನಿನ್ನ ವಿಚಾರ ಏನು?
ನೋಡು ಆಕಾಶ್, ನಾವು ಯುವಕರು, ಒಂದು ಬ್ರೈಟ್ ಫ್ಯೂಚರ್ನ ಜವಾಬ್ದಾರಿ ನಮ್ಮ ಹೆಗಲ್ ಮೇಲಿದೆ.
ನೋಡ್ರು, ನಾನೊಂದು ಆರ್ಟಿಕಲ್ ಓದ್ತಾ ಇದ್ದೆ.
ಹ್ಮ್
ಅದನ್ನು ಓದಿದ ಮೇಲೆ ನಾನು ಯೋಚಿಸ್ತಾ ಇದ್ದೆ, ಇಂತಹ ಒಂದು ವಿಷಯದ ಮೇಲೆ ನಾವು ಯಾಕೆ ಚರ್ಚೆ ಮಾಡ್ತಾ ಇಲ್ಲ ಅಂತ.
ಯಾವ ವಿಷಯ?
ಈ ದೇಶದಲ್ಲಿ ಎಲೆಕ್ಷನ್ಗಳು ನಡೆದಾಗೆಲ್ಲ ಎಲ್ಲ ವೋಟರ್ಸ್ಗಳು ವೋಟ್ ಮಾಡೋ ಅವಕಾಶ ಸಿಗುತ್ತೆ. ಆದರೆ ಮತದಾನದ ಬಗ್ಗೆ, ಈ ಅರ್ಬನ್ ಏಪತಿ ಬಗ್ಗೆ ಓದಿದ ನಂತರ ನನಗಂತೂ ತುಂಬಾನೇ ಬೇಸರ ಆಯಿತು. ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಒಟ್ಟು ಶೇಕಡ ಅರವತ್ತೈದಕ್ಕೂ ಹೆಚ್ಚು ಯುವಕರಿದ್ದಾರೆ. ಈ ಯುವಕರು, ಅದರಲ್ಲೂ ನಗರ ಪ್ರದೇಶದ ಯುವಕರು ವೋಟ್ ಮಾಡೋದಕ್ಕೆ ಮುಂದೆನೇ ಬರ್ತಾ ಇಲ್ಲ.
ಅಯ್ಯೋ, ಅವ್ರು ವೋಟ್ ಮಾಡೋದನ್ನ ಅಗತ್ಯ ಅಂತ ಪರಿಗಣಿಸೋದೇ ಇಲ್ಲ. ಅದು ತಪ್ಪಲ್ವೇನೋ?
Rashmi, Akash is right. Voter list ನಲ್ಲಿ ನಮ್ಮ ಹೆಸರು ಇದ್ರೂ ನಾವು ವೋಟ್ ಹಾಕಲ್ಲ ಅಂತ ಹೇಳೋಕೆ ನಾಚಿಕೆ ಆಗತ್ತೆ. ನಾವು ನಮ್ಮ ಮತದಾನದ ಹಕ್ಕನ್ನ ಸರಿಯಾಗಿ ಉಪಯೋಗಿಸ್ಕೋಬೇಕು ಕಣ್ರೋ.
ಸಹಜವಾಗಿ ಎವ್ರಿ vote ಕೌಂಟ್ಸ್ ಅಲ್ವಾ? ನಿಮ್ಮ ನೆಚ್ಚಿನ ಅಭ್ಯರ್ಥಿಯನ್ನ ನಿಮ್ಮ ಒಂದು ವೋಟ್ನಿಂದ ಆಯ್ಕೆ ಮಾಡಬಹುದು.
ಹ್ಮ್
ಜನರು ತಮ್ಮ ವೋಟ್ನ ಮೌಲ್ಯವನ್ನು ಮೊದಲು ಗುರುತಿಸ್ಕೊಳ್ಬೇಕು. vote ಮಾಡೋದಕ್ಕೆ ಸಮಯ ಇಲ್ಲ ಅಂತ ಹೇಳೋದು ಇದೆಲ್ಲ ಒಂದು ಕಾರಣನಾ? ನಾವು vote ಮಾಡೋದ್ರಿಂದ ಏನ್ ವ್ಯತ್ಯಾಸ ಆಗುತ್ತೆ? ನಮ್ಮ ವೋಟ್ಗೆ ಯಾವುದೇ ವ್ಯಾಲ್ಯೂ ಇರಲ್ಲ ಅಂತ ಹೇಳೋದೆಲ್ಲ ಕೇವಲ ಕುಂಟು ನೆಪಗಳಷ್ಟೇ. ಇದು ನಮ್ಮ ದೇಶ, ಇದನ್ನ ಸುಂದರಗೊಳಿಸೋದಕ್ಕೆ ಸ್ವಲ್ಪ ನಿಮ್ಮ ಸಮಯವನ್ನ ಕೂಡ ಕೊಡಿ.
ವೆಲ್ ಸೆಡ್ ಆಕಾಶ್. ದೇಶದ ಪ್ರತಿಯೊಬ್ಬ ನಾಗರಿಕರು vote ಮತ್ತೆ ವೋಟಿಂಗ್ನ ಇಂಪಾರ್ಟೆನ್ಸ್ನ ತಿಳ್ಕೊಂಡಿರ್ಬೇಕು. ನೀವು ದೇಶದ ಯಾವುದೇ ಭಾಗದಲ್ಲಿ ಇರಿ, ನೀವು vote ಮಾಡ್ಲೇಬೇಕು. ಯಾಕಂದ್ರೆ ನಿಮ್ಮ vote ನಿಮ್ಮ ಧ್ವನಿಯಾಗಿದೆ.
ಸ್ನೇಹಿತರೆ, ಕೇಳ್ತಾ ಇದ್ದೀರಲ್ಲ, ಈ ಚರ್ಚೆ ಬಹಳ ಗಂಭೀರ ಆಗ್ತಾ ಇದೆ. ಆಕಾಶ್ ಹೇಳ್ದ ಹಾಗೆ ನಗರ ಪ್ರದೇಶದಲ್ಲಿ ವಾಸಿಸುವಂತಹ ಯುವ ಮತದಾರರು ಯಾವುದೋ ನೆಪ ಅಥವಾ ಬೇಜವಾಬ್ದಾರಿಯಿಂದ ಹೆಚ್ಚಾಗಿ ಮತದಾನ ಮಾಡೋದಕ್ಕೆ ಬರೋದೇ ಇಲ್ಲ. ಇದನ್ನ ನಾವೆಲ್ಲರೂ ಗಮನಿಸಿದ್ದೇವೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವಂತಹ ಯುವಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನು ಮಾಡ್ತಾರೆ. ಯಾಕೆಂದ್ರೆ ಅವರು ತಮ್ಮ ಜವಾಬ್ದಾರಿಯನ್ನ ಖಚಿತವಾಗಿ ತಿಳಿದಿದ್ದಾರೆ. ಆದ್ರಿಂದ ಅವರು ಖಂಡಿತವಾಗಿ ಮತದಾನವನ್ನು ಮಾಡೇ ಮಾಡ್ತಾರೆ. ಹಾ, ನೆನಪಿಟ್ಕೊಳ್ಳಿ, ನಗರದ ಯುವಕರು ಸಹ ಈಗ ಹಿಂದೆ ಉಳಿಬಾರ್ದು ಮತ್ತು ಅಗತ್ಯವಾಗಿ ವೋಟನ್ನು ಮಾಡಲೇಬೇಕು. ಈ ಸ್ನೇಹಿತರ ಚರ್ಚೆ ಇನ್ನೂ ನಡೆದೇ ಇದೆ. ಹ್ಮ್, ನಡೀರಿ ಕೇಳೋಣ.
ಖಂಡಿತ ಆಕಾಶ್, vote ಮಾಡೋದಕ್ಕೆ ಜನ ಸಮಯ ಮಾಡಿಕೊಳ್ಳೇಬೇಕು ಮತ್ತು ಚುನಾವಣೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ಇದಕ್ಕಾಗಿ ಭಾರತ ಚುನಾವಣಾ ಆಯೋಗವು ಕಂಟಿನ್ಯೂಸ್ ಎಫರ್ಟ್ಸ್ ಮಾಡ್ತಾ ಇದೆ ಗೊತ್ತಾ? ಇನ್ನೂ ಹೇಳೋದಾದ್ರೆ ವಿಮೆನ್, ಟ್ರಾನ್ಸ್ಜೆಂಡರ್, ಸೀನಿಯರ್ ಸಿಟಿಸನ್ಸ್, ಅಂಗವಿಕಲ ವೋಟರ್ಗಳಿಗೂ ಸಹ ಅನೇಕ ಸೌಲಭ್ಯಗಳನ್ನು ನೀಡ್ತಾ ಇದೆ.
ರಶ್ಮಿ, ಇದ್ರ ಜೊತೆಗೆ ಟ್ರೈಬಲ್ಸ್, ದೂರ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವಂತಹ ನಾಗರಿಕರು, ದುರ್ಗಮ ಪ್ರದೇಶಗಳಲ್ಲಿ ವಾಸ ಮಾಡ್ತಿರೋರ್ಗೆ ಸಹ ವೋಟಿಂಗ್ ಫೆಸಿಲಿಟಿಗಾಗಿ ಬಹಳ ಪ್ರಯತ್ನಗಳನ್ನ ಮಾಡ್ಲಾಗ್ತಾ ಇದೆ.
ಆಕಾಶ್, ಈ incusiveelections ಬಗ್ಗೆ ನೀನು ಯಾವ ರೀತಿ ಯೋಚಿಸ್ತೀಯಾ?
ಎಲ್ಲ ಕಷ್ಟಗಳು ಮತ್ತು ಅಡೆತಡೆಗಳನ್ನು ನಿವಾರಿಸ್ಬಿಟ್ಟು ನಾವು ಯಂಗ್ಸ್ಟರ್ಸ್, ನಗರ, ಗ್ರಾಮೀಣ, men, women, others, senior citizens, ದಿವ್ಯಾಂಗರು ಎಲ್ಲರೂ ಕೂಡ ಚುನಾವಣೆಯಲ್ಲಿ ಮತ ಚಲಾಯಿಸಲು ಸಮಾನವಾದಂತಹ ಅವಕಾಶವನ್ನ ಪಡೆಯುವಂತೆ ಮಾಡಬೇಕು ಅನ್ನೋದು ನನ್ನ ನಂಬಿಕೆಯಾಗಿದೆ.
ಹ್ಮ್ ದೇಶದ ಎಲ್ಲಾ ನಾಗರಿಕರನ್ನ ಮತದಾರರ ಪಟ್ಟಿಯಲ್ಲಿ ಸೇರ್ಸೋಕೆ ಮತ್ತೆ ಚುನಾವಣೆಗಳನ್ನ ಇನ್ಕ್ಲೂಸಿವ್ ಮತ್ತು ಅಕ್ಸೆಸಬಲ್ ಮಾಡೋದಕ್ಕೆ ಇದರಲ್ಲಿ ಪ್ರತಿಯೊಬ್ರು ವಿದ್ಯಾವಂತರು, ಅನಕ್ಷರಸ್ಥರು, ಮಹಿಳೆಯರು, ವೃದ್ಧರು, ಪ್ರತಿಯೊಂದು ಜಾತಿ ಸಮುದಾಯದ ಜನರು, ನಗರ, ಗ್ರಾಮ, ಧರ್ಮ, ಲಿಂಗ ಯಾವುದೇ ಭೇದ ಭಾವ ಇಲ್ಲದೆ ಮತದಾನ ಮಾಡಬಹುದು. ಯಾವುದೇ ಹಿಂಜರಿಕೆ ಇಲ್ಲದೆ ನಿಮ್ಮ vote ಹಾಕಿ.
ಕರೆಕ್ಟಾಗಿ ಹೇಳಿದೆ ಬಾಬಿ. vote ಮಾಡೋ ಅಧಿಕಾರ ಎಲ್ರಿಗೂ ಸಮಾನವಾಗಿ ದೊರಕಿದೆ. ಜಾತಿ, ಗೀತಿ, ಆರ್ಥಿಕ ಪರಿಸ್ಥಿತಿ ಅಥವಾ ಈ ಲಿಂಗದಿಂದ ಯಾವುದೇ ವ್ಯತ್ಯಾಸ ಕೂಡ ಆಗೋದಿಲ್ಲ. ಮತದಾನದ ದಿನ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತಗಟ್ಟೆಗೆ ತೆರಳಿ vote ಮಾಡಬೇಕು.
You are right Akash. Voter ಆಗೋದಕ್ಕೆ ನಿಮ್ಮ ವಯಸ್ಸು ಹದಿನೆಂಟು ವರ್ಷ ಆಗಿರಬೇಕು ಮತ್ತು ಭಾರತದ ನಾಗರಿಕರಾಗಿರಬೇಕು ಅಷ್ಟೇ. ಮತ್ತೆ ಇನ್ನೊಂದು ವಿಷಯ, ನಿಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಅಂದ್ರೆ voter ಲಿಸ್ಟ್ನಲ್ಲಿ ಏನಾದರೂ ಇಲ್ಲ ಅಂದ್ರೆ ಕೂಡಲೇ ದಾಖಲಿಸ್ಕೊಳ್ಳಿ.
ಸರಿಯಾಗಿ ಹೇಳ್ದೆ ರಶ್ಮಿ. ಇದಕ್ಕಾಗಿ ಫಾರಂ ಸಿಕ್ಸ್ ನ ಫಿಲ್ ಮಾಡಬೇಕು. ನಂತರ ಆನ್ಲೈನ್ ರಿಜಿಸ್ಟ್ರೇಷನ್ಗಾಗಿ ನೀವು voter ಹೆಲ್ಪ್ಲೈನ್ ಆ್ಯಪ್ನ ಸಹಾಯ ಕೂಡ ಪಡೆದುಕೊಳ್ಬಹುದು.
ಖಂಡಿತವಾಗಿ ಎಲ್ರೂ vote ಮಾಡಿ.
ಖಂಡಿತವಾಗಿ ಎಲ್ರೂ vote ಮಾಡಿ.
ಹಾಗಾದ್ರೆ ಸ್ನೇಹಿತರೆ, ಆಕಾಶ್, ಆಶಿಕಾ, ರಶ್ಮಿ ಹಾಗೂ ಬಾಬಿ ಅವರ ಮಾತುಗಳು ನಿಮ್ಮ ಮೇಲೆ ಪ್ರಭಾವ ಬೀರಿರಲೇಬೇಕಲ್ವಾ? ಭಾರತದ ಚುನಾವಣಾ ಆಯೋಗ ಚುನಾವಣೆಗಳಲ್ಲಿ ಸಮಾಜದ ಪ್ರತಿಯೊಂದು ವರ್ಗದವರು ಭಾಗವಹಿಸುವುದನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ಅಂತ ಹೇಳಿ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರಿಗೆ ಏನೆಲ್ಲ ಸೌಲಭ್ಯಗಳನ್ನು ಒದಗಿಸಲಾಗಿತ್ತು ಅನ್ನೋದರ ಕುರಿತು ರಾಜ್ಯ ಸ್ವೀಪ್ ನೋಡಲ್ ಅಧಿಕಾರಿ ಪಿ ಎಸ್ ವಸ್ತ್ರದ್ ಹೀಗೆ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಪಿ ಎಸ್ ವಸ್ತ್ರದ್, ರಾಜ್ಯ ಸ್ವೀಪ್ ನೋಡಲ್ ಅಧಿಕಾರಿ. ಕಳೆದ ವಿಧಾನಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಪ್ರಜಾಪ್ರಭುತ್ವದ ಹಬ್ಬದಂತೆ ಜರುಗಿತು. ಐವತ್ತೆಂಟು ಸಾವಿರದ ಇನ್ನೂರ ಎಂಬತ್ತೆರಡು ಮತಗಟ್ಟೆಗಳಲ್ಲಿ ಮತ ಚಲಾಯಿಸಲು ವ್ಯವಸ್ಥೆ ಮಾಡಲಾಗಿತ್ತು. ವಯಸ್ಸಾದವರಿಗೆ, ಅಂಧರಿಗೆ, ದಿವ್ಯಾಂಗರಿಗೆ, ಗರ್ಭಿಣಿಯರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಮತ ಚಲಾಯಿಸಲು ಅನುಕೂಲ ಆಗುವ ಎಲ್ಲ ಅವಶ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿತ್ತು. ಎಲ್ಲ ಐವತ್ತೆಂಟು ಸಾವಿರದ ಇನ್ನೂರ ಎಂಬತ್ತೆರಡು ಮತಗಟ್ಟೆ ಕೇಂದ್ರಗಳಲ್ಲಿ ಅವಶ್ಯ ಸೌಲಭ್ಯಗಳಾದ ಶುದ್ಧ ಕುಡಿಯುವ ನೀರು, ಪ್ರತ್ಯೇಕ ಶೌಚಾಲಯ ಪುರುಷರು ಹಾಗೂ ಮಹಿಳೆಯರಿಗೆ, ಕುಳಿತುಕೊಳ್ಳಲು ಆಸನ, ರೇಲಿಂಗ್ ಸಮೇತ ರ್ಯಾಂಪ್ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಇದಲ್ಲದೆ ವಿಶೇಷವಾದಂತಹ ಮತಗಟ್ಟೆ ಕೇಂದ್ರಗಳನ್ನು ಸ್ಥಾಪಿಸಲಾಗಿತ್ತು. ಅದರಲ್ಲಿ ಇನ್ನೂರ ಮೂವತ್ತೊಂಬತ್ತು ಮತಗಟ್ಟೆಗಳಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ದಿವ್ಯಾಂಗ ಅಧಿಕಾರಿ ಸಿಬ್ಬಂದಿಗಳೇ ಆಗಿದ್ದರು. ಸಖಿ ಬೂತ್ಗಳು ಒಂಬೈನೂರ ತೊಂಬತ್ತಾರು ಮತಗಟ್ಟೆ ಕೇಂದ್ರಗಳಲ್ಲಿ ಸ್ಥಾಪಿಸಲಾಗಿದ್ದು, ಈ ಮತಗಟ್ಟೆ ಕೇಂದ್ರಗಳಲ್ಲಿ ಎಲ್ಲ ಸಿಬ್ಬಂದಿಯವರು ಮಹಿಳೆಯರೇ ಆಗಿರುತ್ತಾರೆ. ಇದಲ್ಲದೆ ಯುವ ಮತಗಟ್ಟೆ ಕೇಂದ್ರಗಳನ್ನು ಕೂಡ ಸ್ಥಾಪಿಸಲಾಗಿತ್ತು. ಆದಿವಾಸಿ ಕ್ಷೇತ್ರಗಳಲ್ಲಿ ನೂರ ಹದಿನಾಲ್ಕು ಎಥ್ನಿಕ್ ಮತಗಟ್ಟೆ ಕೇಂದ್ರಗಳನ್ನು ಸ್ಥಾಪಿಸಲಾಗಿತ್ತು. ಆದಿವಾಸಿ ಕ್ಷೇತ್ರಗಳಲ್ಲಿ ಅನ್ವಯ ಆಗುವಂತ ರೀತಿಯಲ್ಲಿ ಸ್ಥಾಪಿಸಲಾಗಿತ್ತು. ಇದಲ್ಲದೆ ಧ್ಯೇಯ ಆಧಾರಿತ ಮತಗಟ್ಟೆ ಕೇಂದ್ರಗಳನ್ನು ಕೂಡ ಸ್ಥಾಪಿಸಲಾಗಿತ್ತು. ಆಯಾ ಕ್ಷೇತ್ರಗಳ ಮಹತ್ವ, ಕಲೆ, ಸಂಸ್ಕೃತಿ ಬಿಂಬಿಸುವಂತ ಮತಗಟ್ಟೆ ಕೇಂದ್ರಗಳು, ಪ್ರತಿಯೊಂದು ಪ್ರದೇಶದ ಮಹತ್ವ ತೋರಿಸುವಂತ ಬಹುಶಃ ಇಳಕಲ್ ಸೀರೆ, ಕೊಡಗಿನಲ್ಲಿ ಕಾಫಿ, ದಕ್ಷಿಣ ಕನ್ನಡ, ಉಡುಪಿ ಇಲ್ಲೆಲ್ಲ ಯಕ್ಷಗಾನ, ಬೀದರ್ನಲ್ಲಿ ಬಿದರಿ ಕಲೆ, ಆ ಕ್ಷೇತ್ರದ ಮಹತ್ವ ಉಳ್ಳಂತ ಮತಗಟ್ಟೆ ಕೇಂದ್ರಗಳನ್ನು ಸ್ಥಾಪಿಸಲಾಗಿತ್ತು. ಇದೆಲ್ಲ ನೋಡಿದಾಗ ಎಲ್ಲ ಮತದಾರರು, ಸಾಮಾನ್ಯ ಜನರು ಕೂಡ ಮತದಾನದ ದಿವಸ ಪ್ರಜಾಪ್ರಭುತ್ವದ ಹಬ್ಬದಂತೆ ಕಾಣಿಸಿಕೊಂಡಿತು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಈ ಎಲ್ಲ ಸೌಲಭ್ಯಗಳನ್ನು ಅವಶ್ಯವುಳ್ಳ ಮತದಾರರು ಸದುಪಯೋಗ ಪಡಿಸಿಕೊಂಡು ತಪ್ಪದೇ ಮತ ಚಲಾಯಿಸಬೇಕೆಂದು ನಾನು ವಿನಂತಿಸುತ್ತೇನೆ. ನಮಸ್ಕಾರ.
ಸ್ನೇಹಿತರೆ, ನಾವು ಭಾರತದ ನಾಗರಿಕರು. ನಾವು ನಮ್ಮ ಜವಾಬ್ದಾರಿಗಳನ್ನು ಅರಿತಿದ್ದೇವೆ ಮತ್ತು ಸರಿಯಾಗಿ ಆಲೋಚನೆ ಮಾಡಿ ನಾವು vote ಮಾಡ್ತೀವಿ. ನಮಗೆಲ್ಲ ನಮ್ಮ ಧ್ವನಿಯನ್ನ ಕೇಳುವಂತೆ ಮಾಡುವಂತ ಅಧಿಕಾರ ಖಂಡಿತವಾಗಿದೆ ಮತ್ತು ಈ vote ನಮ್ಮ ಧ್ವನಿಯಾಗಿದೆ. ನಿಮ್ಮ ಅಧಿಕಾರ ಹಾಗೂ ಜವಾಬ್ದಾರಿಗಳನ್ನ ತಿಳಿದುಕೊಳ್ಳಿ ಮತ್ತು ಜಾಗರೂಕ ಮತದಾರರಾಗಿರಿ.
ಸ್ನೇಹಿತರೆ, Chief Election Commissioner Rajiv Kumar ಅವರಿಂದ ಮಾಹಿತಿಯನ್ನ ಈಗ ಪಡೆಯೋಣ.
अठारह साल से लेकर सौ वर्ष से अधिक आयु की महिलाएं, पीडब्ल्यूडी, थर्ड जेंडर सभी हमारे प्राउड मतदाता हैं और इस तरह हमारा रोल सर्वसमावेशी है, यानी इंक्लूसिव है और पोलिंग को हम लगातार इंक्लूसिव और एक्सेसिबल यानी समावेशी और सुगम बना रहे हैं।
ಕೇಳಿದ್ರೆ ಇವತ್ತಿನ ಒಂದು ಸರಳವಾದ ಪ್ರಶ್ನೆ, ಇದನ್ನ ಗಮನ ಇಟ್ಟು ಕೇಳಿ ಮತ್ತು ನಮ್ಮ ವಾಟ್ಸ್ಆಪ್ ಸಂಖ್ಯೆ double nine double nine zero three one nine five zero ಇದಕ್ಕೆ ಉತ್ತರವನ್ನು ಕಳಿಸ್ರಿ. ವಾಟ್ಸ್ಆಪ್ ಸಂಖ್ಯೆ ಇನ್ನೊಮ್ಮೆ double nine double nine zero three one nine five zero.
ನಿಮ್ಮ ಹೆಸರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸಲು ನೀವು ಯಾವ ಆಪ್ ಬಳಸ್ತೀರಿ? ಪ್ರಶ್ನೆ ಮತ್ತೊಮ್ಮೆ, ನಿಮ್ಮ ಹೆಸರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸಲು ನೀವು ಯಾವ ಆಪ್ ಅನ್ನ ಬಳಸ್ತೀರಾ? ಭಾರತ ಚುನಾವಣಾ ಆಯೋಗವು ವಿಜೇತರಿಗೆ ಅವರು ನೀಡಿದ ವಿಳಾಸಕ್ಕೆ ಪ್ರಮಾಣಪತ್ರ ಮತ್ತು ಬಹುಮಾನವನ್ನ ಕಳುಹಿಸುತ್ತೆ.
ಕಳೆದ ಸಂಚಿಕೆಯಲ್ಲಿ ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ಹದಿನಾರು ಅಭ್ಯರ್ಥಿಗಳ ಹೆಸರನ್ನು ಹಾಕಬಹುದು. ವಿಜೇತರಾದವರು ಕರ್ನಾಟಕದ ಬಳ್ಳಾರಿಯ ಬಿಎಂ ವಿಶ್ವನಾಥ್. ನಿಮಗೆ ಅಭಿನಂದನೆಗಳು.
ಕೇಳಿದ್ರೆ ಇದುವರೆಗೆ ನಡೆದ ಚರ್ಚೆಯನ್ನು ತಾವೆಲ್ಲ ಕೇಳಿದ್ರಿ. incusiveelections ಅಂದ್ರೆ ಚುನಾವಣೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳುವುದರ ಬಗ್ಗೆ ನಮ್ಮ ಚರ್ಚೆ ಸಾರ್ಥಕವಾಗಿದೆ ಅನ್ನುವಂಥದ್ದು ನಮ್ಮ ಭಾವನೆ. ಮತ್ತು ನೀವು ಕೂಡ ಜಾಗರೂಕ ಮತದಾರರಾಗಲು ಯತ್ನಿಸುತ್ತೀರಿ ಅಂತ ನಾವು ಖಂಡಿತವಾಗಿ ಭಾವಿಸ್ತೇವೆ. ಪ್ರತಿ ವಾರ ನಾವು ಜಾಗರೂಕ ಮತದಾರರಾಗುವುದು ಹೇಗೆ, ಚುನಾವಣೆಯಲ್ಲಿ ಭಾಗವಹಿಸಲು ಅಂದರೆ ಮತದಾನ ಮಾಡೋದಕ್ಕೆ ಎಚ್ಚರದಿಂದ ಇರೋದು ಹೇಗೆ ಅಂತ ಹೇಳಿ ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ನೀವು ಮತದಾರರ ಸಹಾಯವಾಣಿ ಅಪ್ಲಿಕೇಶನ್ ಅನ್ನು ಕೂಡ ಬಳಸಬಹುದು. ಇದರ ಬಳಕೆ ತುಂಬಾ ಸುಲಭ ಕೇಳಿದ್ರೆ ಈ ಅಪ್ಲಿಕೇಶನ್ ಆಂಡ್ರಾಯ್ಡ್ ಮತ್ತು ಐಒಎಸ್ ಎರಡರಲ್ಲೂ ಕೂಡ ಲಭ್ಯ ಇದೆ. ನೀವು ಮತದಾರರ ಸಹಾಯವಾಣಿ ಸಂಖ್ಯೆ ಒಂದು ಒಂಬತ್ತು ಐದು ಸೊನ್ನೆ ಇದನ್ನು ಕೂಡ ಸಂಪರ್ಕಿಸಬಹುದು.
ನಮಸ್ಕಾರ, ನಾನು ಪತ್ರಕರ್ತ ಬಿ ಜೆ ರವಿಕುಮಾರ್. ಭಾರತೀಯನಾಗಿರೋದಕ್ಕೆ ನನಗೆ ಹೆಮ್ಮೆ ಇದೆ. ನಮ್ಮ ಸಂವಿಧಾನ ಯಾವುದೇ ತಾರತಮ್ಯ ಇಲ್ಲದೆ ಪ್ರತಿಯೊಬ್ಬ ಪ್ರಜೆಗೂ ಸಮಾನ ಹಕ್ಕುಗಳನ್ನ ಕೊಟ್ಟಿದೆ. ನಾವೆಲ್ಲರೂ ಮತದಾನದ ಹಕ್ಕನ್ನ ಪಡ್ಕೊಂಡಿದೀವಿ. ಅದಕ್ಕೋಸ್ಕರನೇ ನೀವು ಹದಿನೆಂಟು ವರ್ಷ ತುಂಬಿದ ತಕ್ಷಣ ಮತದಾರರಾಗಬೇಕು. ಪ್ರತಿಯೊಬ್ಬ ಮತದಾರರು ಜವಾಬ್ದಾರಿಯಿಂದ ವೋಟ್ ಮಾಡಿ. ಅಯ್ಯೋ, ನಾನು ಒಬ್ಬ ವೋಟ್ ಮಾಡದಿದ್ರೆ ಏನಾಗತ್ತೆ, ನನ್ ಒಂದ್ ಓಟಲ್ಲಿ ಏನ್ ವ್ಯತ್ಯಾಸ ಆಗತ್ತೆ ಅಂತ ಕುಂಟು ನೆಪ ಹೇಳದೆ ವೋಟ್ ಮಾಡಿ, ನಿಮ್ಮ ಹಕ್ಕು ಚಲಾಯಿಸಿ, ಖಂಡಿತ ವೋಟ್ ಮಾಡಿ, ಜವಾಬ್ದಾರರಾಗಿ. ನಮಸ್ಕಾರ.
ಕೇಳಿದ್ರೆ ಮುಂದಿನ ವಾರ ಇದೇ ಸಮಯಕ್ಕೆ ನಾವು ಮತ್ತೆ ನಿಮ್ಮ ನಿರೀಕ್ಷೆಯಲ್ಲಿ ಇರ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.
ಒಕ್ಕೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
MATADATA JUNCTION ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ ನಿರ್ಮಾಣ
ನಿರ್ಮಲಾ ಆರ್.
ಆಶಾ ಹಾಗೂ ಎಂಎಸ್ ಅನುಪಮಾ.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಈ ಕಾರ್ಯಕ್ರಮವನ್ನು ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
MATADATA JUNCTION, hashtag MATADATA JUNCTION, MATADATA JUNCTION, hashtag MATADATA JUNCTION.